Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಂಡೇ. ಹಿಂದಿನ ದಿನ ಉಷಾಕ, ಶಿವಮಮ್ಮ, ಶಿಶಿರೆಲ್ಲ ಬಂದು ಹೋಗಿದ್ರು ಅಲ್ವಾ, ನೈಟ್ ಎಲ್ಲ ಪಾತ್ರೆ ತೊಳೆಯೋದಕ್ಕಾಗಿರಲಿಲ್ಲ. ಸೊ ಬೆಳಗ್ಗೆ ನಾನು ಒಂದು ಐದು ಗಂಟೆಗೆ ಎದ್ದಿದ್ದೆ. ಆವಾಗ ಎದ್ದು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಬಿಲ್ಡಿಂಗ್ ಹತ್ರ ಕೂಡ ಹೋಗಬೇಕಾಗಿತ್ತು, because curing ಮಾಡಬೇಕಲ್ವಾ, ಹಾಗಾಗಿ. ಮತ್ತು ಹೆಲ್ಪರ್ನೆಲ್ಲ ಇಟ್ಟಿಲ್ವಾ ನೀವು ಕ್ಯೂರಿಂಗ್ ಮಾಡೋದಕ್ಕೆ ಅಂತ ಕೇಳ್ತಾಯಿದ್ರಿ. ಏನೂ ಇಲ್ಲ, ನಾವೇ ಹೋಗ್ಬಿಟ್ಟು ಕ್ಯೂರಿಂಗ್ ಮಾಡಿಬಿಟ್ಟು ಬರ್ತೀವಿ. ಅಷ್ಟೊಂದು ಏನು ಕಷ್ಟ ಅಂತ ಏನು ಅನಿಸಲ್ಲ. ಸೊ ನಮಗೆ ಈ ಒಂದು ಕೆಲಸಗಳಲ್ಲೆಲ್ಲ ತುಂಬ ಖುಷಿ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಆಲ್ಮೋಸ್ಟ್ ಆಲ್ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ತಿಂಡಿ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಸಡನ್ನಾಗಿ ಇದೇ ತಿಂಡಿ ಮಾಡಬೇಕು, ಅದೇ ತಿಂಡಿ ಮಾಡಬೇಕು ಅಂತ ನೆನಪೇ ಆಗೋದಿಲ್ಲ. ಸರಿ, ಇನ್ನೂ ಕೂಡ ಟೈಮ್ ಇದೆ ಅಲ್ವಾ, ಸರಿ ಯೋಚನೆ ಮಾಡೋಣ ಅಂತ ಅಂದ್ಬಿಟ್ಟು ಅಪ್ಪುಗೆ ಅಂತ ಹಾಲು ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಅವ್ನು ತುಂಬ ಬಿಸಿ ಬಿಸಿ ಕೂಡ ಕುಡಿಯೋದಿಲ್ಲ, ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಅದಾದಮೇಲೆ ಅವನಿಗೆ ಹಾಲನ್ನ ಕೂಡ ಕೊಡ್ತೀನಿ. ಸೊ ಆವತ್ತು ಬೆಳಗ್ಗೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಇವಾಗ ಸಂಜೆ ನಾನು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಕೂದಲಿಗೆ ಅಂತ ಅಂದ್ಬಿಟ್ಟು ಹೇರ್ ಆಯಿಲ್ನ ಬಿಸಿ ಮಾಡ್ಕೊಂಡಿದ್ದೆ. ಅದಕ್ಕೆ ನಾನು ಒಂದು ಸ್ವಲ್ಪ ರೋಸ್ಮರಿ ಲೀಫ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗ್ತಿದೆ. ಮತ್ತು ತುಂಬ ಕೂದಲು ಉದುರುತ್ತಾ ಇತ್ತು, ಕೂದಲೆಲ್ಲ ಫುಲ್ಲು ಡ್ರೈ ಡ್ರೈ ಅಂತೆಲ್ಲ ಅನ್ನಿಸ್ತಾ ಇತ್ತು. ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಇದೆ ನನಗೆ ಅಂತ ಅನ್ನಿಸ್ತಾ ಇದೆ. ಮತ್ತು ಹೇರ್ ಗ್ರೋತ್ ಕೂಡ ತುಂಬ ಚೆನ್ನಾಗಿ ಆಗ್ತಾಯಿದೆ. ಆಲ್ಮೋಸ್ಟ್ ಒನ್ ಮಂತಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ವಾರಕ್ಕೊಂದು ಮೂರು ಸಲ ನಾನು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಫಸ್ಟು ಫುಲ್ ಉದ್ದ ಕೂದಲು ಇತ್ತು. ಇವಾಗ ಸ್ವಲ್ಪ ಹೇರ್ ಕಟ್ ಎಲ್ಲ ಮಾಡಿಸಿ ಮತ್ತು ಹೇರ್ ಟ್ರೀಟ್ಮೆಂಟ್ ಎಲ್ಲ ಮಾಡಿಸ್ಕೊಂಡು ಒಂದು ಸ್ವಲ್ಪ ತಿನ್ ಹೇರ್ಸ್ ಕೂಡ ಆಗಿದೆ. ಹಾಗೆಯೇ ಒಂದು ಸ್ವಲ್ಪ ಶಾರ್ಟ್ ಹೇರ್ಸ್ ಕೂಡ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಇನ್ಮೇಲೆ ಒಂದು ಸ್ವಲ್ಪ ಹೇರ್ ಗ್ರೋತ್ ಚೆನ್ನಾಗಿ ಆಗಬೇಕು ಅಂತ ಆದಷ್ಟು ಎಲ್ಲ ಹೇರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಅದಾದಮೇಲೆ ರೋಸ್ಮರಿ ಆಯಿಲು, ಆಮೇಲೆ ಸಾಸಿವೆ ಎಣ್ಣೆ ಅಂತ ಹೇಳ್ತಾರಲ್ವ, ಆ ಒಂದು ಆಯಿಲು ಎಲ್ಲನೂ ಸೇರಿಸಿ ಒಂದು ಮಿಶ್ರಣ ಥರ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವಾಗ ರೋಸ್ಮೆರಿ ಲೀಫ್ನ ಕೂಡ ಆ್ಯಡ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, ಸೊ that ಚೆನ್ನಾಗಿ ಹೇರ್ ಗ್ರೋತ್ ಆಗಲಿ ಅಂತ. ಸೊ ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಫೈವ್ ತರ್ಟಿಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸರಿ ಬಿಲ್ಡಿಂಗ್ ಹತ್ರ ಹೋಗಿ ಕ್ಯೂರಿಂಗ್ ಮಾಡಿಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಫೈವ್ ಓ ಕ್ಲಾಕಿಗೆ ನಾವು ಎದ್ಬಿಡ್ತೀವಿ. ಸೊ ಬಿಲ್ಡಿಂಗ್ ಹತ್ರ ಹೋಗಿ ಕ್ಯೂರಿಂಗ್ ಎಲ್ಲ ಮಾಡಬೇಕಲ್ವ, ಟೈಮ್ ಆಗಿಬಿಡುತ್ತೆ. ಆಮೇಲೆ ಜೀವನ್ಗೆ ಕೂಡ ಆಫೀಸಿಗೆ ಹೋಗೋದಕ್ಕೆ. ನಾವು ಬಿಲ್ಡಿಂಗ್ ಹತ್ರ ಒಂದು ಐದೂವರೆ ಹಂಗೆ ಬರ್ತೀವಿ. ಅಷ್ಟೊತ್ತಿಗೆ ಒಂದು ಸ್ವಲ್ಪ ಬೆಳಕು ಕೂಡ ಆಗಿರುತ್ತೆ. ನಾವು ಕೂಡ ನೀರು ಹಾಕೋದಕ್ಕೆ ಎಲ್ಲ ನೀಟಾಗಿ ವಿಸಿಬಲಾಗಿ ಕಾಣಿಸ್ತಾ ಇರುತ್ತೆ. ಕತ್ಲೆ ಟೈಮಲ್ಲಿ ಬಂದರೆ ನಮಗೆ ಅಷ್ಟಾಗಿ ಕಾಣಿಸ್ತಾನೂ ಇರಲ್ಲ, ಮತ್ತು ಕತ್ಲೆನಲ್ಲಿ ನೀರು ಹಾಕೋಕ್ಕೂ ಆಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಲೇಟಾಗೇ ಬರ್ತೀವಿ. ಇವಾಗ ಜೀವನಲ್ಲಿ ಮೋಟ್ರ್ ಆನ್ ಮಾಡೋಕ್ಕೆ ಅಂತ ಕೆಳಗಡೆ ನಿಂತಿದ್ದಾರೆ. ನಾನು ಹೇಳ್ತೀನಿ, ಅವಾಗ ಅವ್ರು ಮೋಟರ್ ಆನ್ ಮಾಡ್ತಾರೆ. ನಾನು ಎಲ್ಲ ಕಡೆ ನೀರು ಹಾಕ್ಕೊಂಡು ಬರ್ತೀನಿ.
ಸೊ ಇಲ್ಲಿ ಮೇಲ್ಗಡೆ ನಾನು ಏನು ಕ್ಯೂರಿಂಗ್ ಮಾಡ್ತಲ್ಲ ಅಂತಂದರೆ ಅದು ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ವೀಕ್ಸ್ ಆಗಿದೆ ಪ್ಲಾಸ್ಟಿಂಗ್ ಮಾಡಿಬಿಟ್ಟು. ಈ ಕಿಟಕಿಯಿಂದ ಕೆಳಗಡೆ ಬಂದುಬಿಟ್ಟು ಇವಾಗ ಜಸ್ಟ್ ಒಂದು ಟೂ ವೀಕ್ಸ್ ಆಗಿದೆ. ಸೊ ಹಾಗಾಗಿ ಅದನ್ನು ನೀಟಾಗಿ ಕ್ಯೂರಿಂಗ್ ಮಾಡಿಬಿಟ್ಟು ಅದಾದಮೇಲೆ ಹಾಗೇ ಕೆಳಗಡೆ ಫ್ಲೋರಿಗೆ ಹೋಗಿಬಿಟ್ಟು ನೀರೆಲ್ಲ ಹಾಕಿ ಮನೆಗೆ ಹೋಗ್ತೀವಿ. ಆಲ್ಮೋಸ್ಟ್ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ ಕ್ಯೂರಿಂಗ್ ಎಲ್ಲ ಮಾಡೋದಕ್ಕೆ. ನಾನಿಲ್ಲಿ ಫಾಸ್ಟ್ ಫಾರ್ವರ್ಡಲ್ಲಿ ಒಂದಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದು ಕೂಡ ಬ್ಲರ್ ಆಗಿತ್ತು. ನಾನು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳುವಾಗ ಅಬ್ಸರ್ವೇ ಮಾಡಿರಲಿಲ್ಲ. ನೆಕ್ಸ್ಟ್ ಟೈಮ್ ನಾನು ನೀಟಾಗಿ ವಿಡಿಯೋ ಮಾಡ್ಕೊಳ್ತೀನಿ. ಇವಾಗ ಬಿಲ್ಡಿಂಗಿಂದ ಬಂದಮೇಲೆ ನಾನು ಬೆಡ್ ಸ್ಪ್ರೆಡ್ನ ನೀಟಾಗಿ ಹಾಕ್ತಾಯಿದ್ದೀನಿ ಒದ್ರುಬಿಟ್ಟು. ನಾವು ಬಿಲ್ಡಿಂಗಿಂದ ಬರೋ ಅಷ್ಟೊತ್ತಿಗೆ ಅಪ್ಪು ಕೂಡ ಎದ್ಬಿಟ್ಟು ಅಳ್ತಾ ಇದ್ದ. ಇನ್ನೇನು ಮಾಡೋಕ್ಕಾಗಲ್ಲ, ಅವನ್ನ ಕರ್ಕೊಂಡು ಹೋಗೋದಕ್ಕೂ ಕೂಡ ಆಗಲ್ಲ. ಬೆಳಗ್ಗೆ ಬೆಳಗ್ಗೆ ಫುಲ್ ಚಳಿ ಇರುತ್ತೆ, ಅಟ್ಲೀಸ್ಟ್ ಮನೆಯಲ್ಲೇ ಇದ್ದರೆ ಅವನು ಮಲ್ಕೊಂಡಿರ್ತಾನೆ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ತೀವಿ. ಬಟ್ ಒಂದೊಂದು ಸಲ ಮಾತ್ರ ಎದ್ಬಿಟ್ಟು ಅಳ್ತಾ ಇರ್ತಾರೆ. ಆಮೇಲೆ ಬಂದು ಸಮಾಧಾನ ಮಾಡಿದ್ರೆ ಮಾಮೂಲಿ ಸುಮ್ಮನೆ ಆಗಿಬಿಡ್ತಾನೆ. ಇವಾಗ ಅವನಿಗೂ ಕೂಡ ವಾಶ್ರೂಮ್ಗೆ ಅಂತ ಕಳಿಸಿದ್ದೀನಿ. ಸೊ ಯೂಶ್ವಲಾಗಿ ಏನು ಅಂತ ಅಂದರೆ ಮಕ್ಕಳಿಗೆ ಸ್ಕೂಲಿಗೆ ಕಳಿಸೋವಾಗ ಮೇಯ್ನಾಗಿ ನನಗೆ ಪರ್ಸ್ನಲಿ ಅನಿಸಿದ್ದು ಅಂತ ಅಂದರೆ ಅವ್ರನ್ನ ಬೆಳಗ್ಗೆ ಎದ್ದು ರೆಡಿ ಮಾಡೋದೇ ಒಂಥರ ದೊಡ್ಡ ಕಷ್ಟ. ಯಾಕಂದರೆ ಎಂಟೂವರೆಗೆಲ್ಲ ಸ್ಕೂಲ್ ಇದ್ಬಿಡ್ತು ಅಂತ ಅಂದರೆ ಆ ಮಕ್ಕಳು ಅಷ್ಟು ಬೇಗ ಅಡ್ಜಸ್ಟೇ ಆಗಲ್ಲ ಅಂತ ಹೇಳ್ಬೋದು. ವಾಶ್ರೂಮ್ಗೆಲ್ಲ ಹೋಗಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಸೊ ನಾನು ಅದಕ್ಕೇ ಅವ್ನಿಗೆ ಎದ್ದಿದ ತಕ್ಷಣ ನಾನು ಫಸ್ಟು ವಾಶ್ರೂಮ್ಗೆ ಕಳಿಸ್ಬಿಡ್ತೀನಿ. ಸೊ ಬೆಳಗ್ಗೆ ಏನೇನೋ ಒಂದು ರೂಟೀನ್ ಇರುತ್ತೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ. ಹಾಗೆಯೇ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ರವೆ ದೋಸೆ. ಸೊ ಅಪ್ಪುಗೆ ಕೂಡ ತುಂಬ ಇಷ್ಟ ಆಗುತ್ತೆ ದೋಸೆ, ಇಡ್ಲಿ ಈ ಥರ ಎಲ್ಲನೂ. ಸೊ ನಾನು ಯೂಶ್ವಲಾಗಿ ಏನು ಅಂತಂದರೆ ಒಂದೊಂದು ದಿನ ಒಂದೊಂದು ದೋಸೆನ ಮಾಡ್ಕೊಡ್ತೀನಿ. ಅಂದರೆ ಯಾವಾಗಲೂ ಕೂಡ ದೋಸೆ ಮಾಡೋದಕ್ಕಾಗಲ್ಲ, ಬಟ್ ಮಾಡಿದಾಗ ಮಾತ್ರ ಒಂದ್ಸಲಿ ಅಕ್ಕಿ ದೋಸೆ ಮಾಮೂಲಿ ನೆನೆಸ್ಬಿಟ್ಟು ಮಾಡ್ತೀವಲ್ಲ ಆ ಥರ ಒಂದ್ಸರಿ ಮಾಡ್ತೀನಿ. ಅದಾದಮೇಲೆ ರವೆ ದೋಸೆ ಕೂಡ ಮಾಡ್ತೀನಿ, ಆಮೇಲೆ ಗೋಧಿ ದೋಸೆ ಕೂಡ ಮಾಡ್ತೀನಿ. ವಾರಕ್ಕೊಂದು ಎರಡು ಮೂರು ಸರಿ ಅಂತೂ ನಮ್ಮ ಮನೆಯಲ್ಲಿ ದೋಸೆ ಇದ್ದೇ ಇರುತ್ತೆ. ಯಾಕಂದರೆ ಅಪ್ಪುಗಂತೂ ತುಂಬ ಇಷ್ಟ ಅಂತಲೇ ಹೇಳ್ಬೋದು ದೋಸೆ ಎಲ್ಲನೂ. ಸೊ ಈಗ ಬೆಡ್ ಸ್ಪ್ರೆಡ್ ಎಲ್ಲ ಹಾಕಿದ್ದಾಯಿತು. ನಾನು ಕೂಡ ಇನ್ನೇನು ಅಡುಗೆ ಮನೆ ಕೆಲಸಕ್ಕೆ ಹೋಗಬೇಕು. ಸೊ ಟೈಮ್ ಕೂಡ ಆಯ್ತಲ್ವ, ಬೇಗ ಬೇಗ ನಾನು ಕೂಡ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ ಅಂತ ಅಂದರೆ ಅಪ್ಪುಗೆ ಸ್ಕೂಲಿಗೆ ಲೇಟ್ ಆಗೋದಿಲ್ಲ. ಸೊ ನಾನು ಇಲ್ಲಿ ಏನಂತಂದರೆ ಅಡುಗೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅಪ್ಪುಗೆ ಕೂಡ ರೆಡಿ ಮಾಡ್ತಾ ಮಾಡ್ತಾ ಮನೆ ಕೆಲಸಗಳು ಕೂಡ ಆಲ್ಮೋಸ್ಟ್ ಮುಗಿಸ್ಕೊಂಡ್ಬಿಡ್ತೀನಿ. ಅಪ್ಪು ಹೋದ್ಮೇಲೆ ಎಲ್ಲ ಕೆಲಸ ಮಾಡಬೇಕು, ಆಮೇಲೆ ಇಟ್ಕೊಳ್ಳೋಣ ಅನ್ನೋ ಥರ ಯಾವುದೂ ಮಾಡ್ಕೊಳ್ಳಲ್ಲ. ಅವನಿಗೆ ರೆಡಿ ಮಾಡ್ತಾ ಮಾಡ್ತಾನೆ ನಾನು ಕೂಡ ಕೆಲಸಗಳನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಬಿಟ್ಟೆ ಅಂತಂದರೆ ನನಗೂ ಕೂಡ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಮನೆ ಕೆಲಸ ಕಂಪ್ಲೀಟ್ ಆಗೋಗಿರುತ್ತೆ. ನಾನು ಸ್ನಾನ ಮಾಡಿ ಪೂಜೆ ಮಾಡ್ಬೋದು ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಬಿಲ್ಡಿಂಗಿಂದ ಬಂದಿದ್ದ ತಕ್ಷಣವೇ ನಾನು ರವೆನ ನೆನೆಸಿ ಇಟ್ಟಿದ್ದೆ. ಯಾಕೆಂದರೆ ಅದು ಒಂದು ಹತ್ತು ಹದಿನೈದು ನಿಮಿಷನಾದ್ರೂ ಚೆನ್ನಾಗಿ ನೆನಿಬೇಕು. ಅದಾದಮೇಲೆ ನಾವು ಗ್ರೈಂಡ್ ಮಾಡಿಕೊಂಡ್ರೆ ನಮಗೆ ದೋಸೆ ಬ್ಯಾಟರ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ರವೆ ದೋಸೆ, ನಾವು ತುಂಬ ಬೇಗನೆ ಪ್ರಿಪೇರ್ ಮಾಡ್ಕೊಂಬಿಡ್ಬೋದು. ಸೊ ಇವಾಗ ನಾನು ಒಂದು ಅರ್ಧ ಕೆ ಜಿ ಅಷ್ಟೇನೋ ಹಾಕಿದ್ದೆ, ಅದು ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿತ್ತು ನಮ್ಮ ಮನೆಗೆ ಕ್ವಾಂಟಿಟಿ ಅಂತ ಹೇಳ್ಬೋದು. ನಾನು ರವೆ ಜೊತೆಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ.
ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿಲ್ಲ ಅಂತ ಅಂದರೆ ತುಂಬ ಸಾಫ್ಟಾಗಿ ಬಂದುಬಿಡುತ್ತೆ. ಸೊ ಹಾಗಾಗಿ ನಂಗೆ ಅಷ್ಟಾಗಿ ಸಾಫ್ಟಾಗಿ ಬರೋದು ಇಷ್ಟ ಆಗಲ್ಲ, ಒಂದು ಸ್ವಲ್ಪ ಕ್ರಿಸ್ಪಿಯಾಗಾದರೂ ಇರಬೇಕು ದೋಸೆ ಅಂತ ಅಂದರೆ ಅಂದ್ಬಿಟ್ಟು ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು ಪಾತ್ರೆ ಅಷ್ಟೇನೋ ಹಿಟ್ಟು ರೆಡಿಯಾಗಿತ್ತು. ನನಗೆ ಮಧ್ಯಾಹ್ನಕ್ಕೆ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದೇ ಸರಿ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಅಪ್ಪುಗೆ ಬಾಕ್ಸಿಗೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಬೇಕಲ್ವಾ, ಫಸ್ಟ್ ಬಾಕ್ಸ್ ಕಟ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ಇವಾಗ ಫಸ್ಟ್ ಬಾಕ್ಸಿಗೆ ಅಂತ ದೋಸೆನ ಹಾಕೊಳ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಏನು ಅಂತ ಅಂದರೆ ನಾನು ಒಂದು ಎರಡು ಟೈಮ್ಗೆ ಅಂದರೆ ಬೆಳಗ್ಗೆ ಅಪ್ಪುಗೆ ಬಾಕ್ಸಿಗೆ ಅಂತ, ಆಮೇಲೆ ಅವ್ನ ಮನೆಯಲ್ಲಿ ತಿನ್ನೋದಕ್ಕೆ ಅಂತ, ಆಮೇಲೆ ಮಧ್ಯಾಹ್ನಕ್ಕೆ ನಾನು ಏನಾದರೂ ಮೊಟ್ಟೆ ಸಾಂಬಾರು ಆ ಥರ ಮಾಡಿಕೊಂಡ್ರೆ ದೋಸೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ಬ್ಯಾಟರ್ನ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಅದು ನೋಡಿದ್ರೆ ತುಂಬ ಜಾಸ್ತಿ ಆಗೋಗ್ಬಿಟ್ಟಿದೆ. ಸೊ ಪಾತ್ರೆನಲ್ಲಿ ಕೂಡ ಮಿಕ್ಸ್ ಮಾಡ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಬಟ್ಲಿನಲ್ಲಿ ತೆಗ್ದು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನೀಟಾಗಿ ಉಪ್ಪೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಇವಾಗ ದೋಸೆ ಹುಯ್ಕೊಳ್ಬೇಕು. ದೋಸೆಗೆ ಅಂತ ನಾನು ಚಟ್ನಿ ಮಾಡಿದ್ದೀನಿ. ಅಪ್ಪು ಚಟ್ನಿನಲ್ಲೆಲ್ಲ ಏನೂ ತಿನ್ನಲ್ಲ, ನಾನು ಮನೆಯಲ್ಲಿ ತಿನ್ನಿಸ್ಬೇಕು ಅಂತ ಅಂದಾಗ ಒಂದು ಸ್ವಲ್ಪ ಸ್ವಲ್ಪ ಹಚ್ಕೊಂಡು ತಿನ್ನಿಸ್ತೀನಿ. ಬಟ್ ಸ್ಕೂಲ್ಗೆಲ್ಲ ಅವನು ಚಟ್ನಿ ಎಲ್ಲ ತೊಗೊಂಡು ಹೋಗೋದಿಲ್ಲ, ಬರೀ ದೋಸೆ ಮಾತ್ರ ತೊಗೊಂಡು ಹೋಗ್ತಾನೆ. ಹಾಗೆಯೇ ಈ ಸ್ನ್ಯಾಕ್ಸಿಗೆ ಬಂದುಬಿಟ್ಟು ನಾನು ಪಪಾಯನ ತರಿಸಿದ್ದೆ ಹಿಂದಿನ ದಿನ. ಸೊ ಪಪಾಯನ ನಾನು ಇನ್ನೊಂದು ಬಾಕ್ಸಲ್ಲಿ ಹಾಕ್ತೀನಿ ಸ್ನ್ಯಾಕ್ಸಿಗೆ ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ದೋಸೆ ಯಾಕೋ ಸರಿಗೆ ಬರಲೇ ಇಲ್ಲ, ಕಿತ್ತು ಕಿತ್ತು ಹೋಗ್ತಾಯಿತ್ತು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅದನ್ನು ತೆಗ್ದಾಕ್ಬಿಟ್ಟು ನೆಕ್ಸ್ಟು ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ತವಾಗೆ ಆಮೇಲೆ ದೋಸೆನ ಹುಯ್ದೆ, ಅದು ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಸೊ ಇವಾಗ ದೋಸೆನ ಬಾಕ್ಸಿಗೆ ಹಾಗೆಯೇ ಅಪ್ಪುಗೆ ಮನೆಯಲ್ಲಿ ತಿನ್ನೋದಕ್ಕೆ ಅಂತೆಲ್ಲ ಹಾಕ್ಕೊಂಡಿದ್ದಾಯಿತು. ಇವಾಗ ಅಪ್ಪುಗೆ ಸ್ನಾನ ಮಾಡಿಸಿ ಅವನಿಗೆ ಬಟ್ಟೆ ಹಾಕ್ತಾಯಿದ್ದೀನಿ, ಸ್ಕೂಲ್ ಯೂನಿಫಾರ್ಮು. ಅವನು ಏನಂತ ಅಂದರೆ ಬೆಳಗ್ಗೆ ಬೆಳಗ್ಗೆ ಇವಾಗ ಸ್ನಾನ <laughs> ಮಾಡೋದೇ ಅವನಿಗೆ ಕಷ್ಟ ಆಗೋಗ್ಬಿಟ್ಟಿದೆ. ಯಾಕೆ ಮಮ್ಮಿ ಯಾಕೆ ಮಮ್ಮಿ ಅಂತ ಕೇಳ್ತಾನೆ ಇರ್ತಾನೆ. ಅಪ್ಪು ಸ್ಕೂಲ್ಗೆ ಹೋಗಬೇಕು ಮಗನೇ, ಇವಾಗ ಟೈಮ್ ಆಯಿತು, ಬೇಗ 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 ಅಂತೆಲ್ಲ ನಾನು ಅರ್ಜೆಂಟ್ ಮಾಡ್ತಾಯಿದ್ರೆ ಅವಾಗ ಪಾಪ ಸೈಲೆಂಟಾಗಿ ಸ್ನಾನ ಮಾಡಿಸ್ಕೊಳ್ತಾನೆ. ಕೆಲವೊಮ್ಮೆ ಅನಿಸುತ್ತೆ ತುಂಬ ಇವ್ರದ್ದು ಲಾಂಗ್ ಗ್ಯಾಪ್ ಆಯಿತು ಸ್ಕೂಲ್ ಟೈಮಿಂಗ್ಸ್ ಅಂತ. ಯಾಕಂದರೆ ಬೆಳಗ್ಗೆ ಎಂಟೂವರೆಗೆ ಹೋದರೆ ಮೂರು ಕಾಲಿಗೆ ಅಪ್ಪು ಮನೆಗೆ ಬರೋದು, ತುಂಬ ಲಾಂಗ್ ಗ್ಯಾಪ್ ಆಯಿತು. ಹಾಗೆಯೇ ಅವನು ಮಧ್ಯಾಹ್ನ ಊಟ ಕರೆಕ್ಟಾಗೂ ಕೂಡ ಮಾಡಲ್ಲ, ಬಾಕ್ಸಲ್ಲಿ ಕೊಟ್ಟು ಕಳಿಸಿದ್ರೆ ಮನೆಗೆ ಬಂದಮೇಲೆ ಊಟ ಮಾಡೋದು. ಸೊ ಈ ರೀತಿ ಆಗುತ್ತೆ. ಮಕ್ಕಳು ಸ್ಕೂಲ್ಗೆ ಬಾಕ್ಸ್ ಕಟ್ಟು ಕಳಿಸೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ ಅವರು ಓನಾಗಿ ತಿನ್ನೋದನ್ನು ಕಲಿತಾರೆ ಅಂತ ಹೇಳ್ಬೋದು. ಎಷ್ಟು ದಿನ ಅಂತ ನಾವು ತಿನ್ಸೋಕ್ಕಾಗತ್ತೆ ಅಲ್ವಾ? ಅಪ್ಪು ದೋಸೆ ಚಪಾತಿ ಅಂಥದ್ದನ್ನೆಲ್ಲ ಅವನೇ ತಿನ್ಕೊಂಡ್ಬಿಡ್ತಾನೆ. ಬಟ್ ರೈಸ್ ಐಟಮ್ ಎಲ್ಲ ನಾನು ಒಂದು ಸ್ವಲ್ಪ ಯೋಚನೆ ಮಾಡ್ತೀನಿ ಇವನ್ ಅವನಿಗೆ ಬಾಕ್ಸಿಗೆ ಕೂಡ ಹಾಕೋದಕ್ಕೆ. ಅವನಿಗೆ ಪ್ರಾಪರಾಗಿ ರೈಸ್ ಐಟಮ್ ಅದೆಲ್ಲ ತಿನ್ನೋದಕ್ಕೆ ಬರೋದಿಲ್ಲ.
ಸೊ ಚಿಕ್ಕ ಮಕ್ಕಳಾಗಿರೋದ್ರಿಂದ ಚೆಲ್ಕೊಳ್ಳೋದು ಅದೆಲ್ಲ ಕಾಮನ್ ಅಂತಲೇ ಹೇಳ್ಬೋದು. ಬಟ್ ನನಗೆ ಅನ್ನ ಚೆಲ್ಲೋದೆಲ್ಲ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಬಾಕ್ಸಿಗೆ ಯೂಶ್ವಲಾಗಿ ಅವನಿಗೆ ರೈಸ್ ಐಟಮ್ ಅದೆಲ್ಲ ಮಾಡಲ್ಲ. ಮಾಡಿದ್ರೆ ಚಪಾತಿ, ದೋಸೆ, ಆಮೇಲೆ ಪೂರಿ, ಅದಾದಮೇಲೆ ಇಡ್ಲಿ ಈ ಥರನೇ ಮಾಡಿ ಅವನಿಗೆ ಕಳಿಸೋದು ಜಾಸ್ತಿ. ಯಾವಾಗಾದರೂ ರೇರ್ ಅಂತ ಹೇಳ್ಬೋದು ನಾನು ರೈಸ್ ಐಟಮ್ ಕೊಟ್ಟು ಕಳಿಸೋದು ಅಂತ ಅಂದರೆ. ಸೊ ಮಾಡಿದಾಗಂತೂ ಅವ್ನು ತಿನ್ಕೊಂಡು ಬರಲ್ಲ. ಅದಂತೂ ಒಂದು ಎರಡು ಮೂರು ಸರಿ ನೋಡಿಬಿಟ್ಟು ನಾನು ಇವಾಗ ರೈಸ್ ಐಟಮೇ ಅವ್ನಿಗೆ ಬಾಕ್ಸಿಗೆ ಹಾಕಲ್ಲ. ಮನೆಯಲ್ಲಿ ಏನಾದರೂ ಅವ್ನಿಗೆ ರೈಸ್ ಐಟಮ್ ಮಾಡಿದಾಗ ತಿನ್ನಿಸ್ತೀನಿ, ಬಿಟ್ಟರೆ ಬಾಕ್ಸಿಗೆ ಏನಾದರೂ ನಾನು ದೋಸೆ, ಚಪಾತಿ, ಪೂರಿ, ಇಡ್ಲಿ ಇದೇ ರೀತಿಯಾಗೇ ಹಾಕೋದು. ಸೊ ಇವಾಗ ಸ್ನಾನ ಕೂಡ ಮಾಡಿದ್ದಾಯಿತು, ಅವನಿಗೆ ಸ್ಕೂಲ್ ಯೂನಿಫಾರ್ಮ್ ಹಾಕ್ತಾಯಿದ್ದೀನಿ. ತುಂಬ ಸಣ್ಣಾಗೋಗಿರೋದ್ರಿಂದ ಬೆಲ್ಟ್ ಅಡ್ಜಸ್ಟ್ ಮಾಡಿ ಮಾಡಿ ನಾನು ಅವನಿಗೆ ಹಾಕ್ತಾನೇ ಇರ್ತೀನಿ ಯಾವಾಗ್ಲೂ. ಸೊ ಸಣ್ಣ ಆಗ್ತಾಯಿದ್ದಾನೆ, ಕರೆಕ್ಟಾಗಿ ಊಟ ಗೀಟ ಎಲ್ಲ ಮಾಡಲ್ಲ ಅಲ್ವಾ, ಹಾಗಾಗಿ. ಅಪ್ಪುಗೆ ತಿಂಡಿ ಕೂಡ ತಿನ್ಸಿದಾಯಿತು. ಇವಾಗ ಇನ್ನೇನು ನನ್ನ ತಮ್ಮ ಕೂಡ ಬರ್ತಾನೆ ಅಪ್ಪುನ ಸ್ಕೂಲಿಗೆ ಕರ್ಕೊಂಡು ಹೋಗೋದಕ್ಕೆ. ಅವನು ಹೋಗೋವಾಗ ಅಳೋದು ಆ ಥರ ಎಲ್ಲ ಏನೂ ಮಾಡಲ್ಲ. ಬಟ್ ಬೆಳಗ್ಗೆ ಎದ್ದಾಗ ಮಾತ್ರ ಒಂದು ಸ್ವಲ್ಪ ಕ್ರ್ಯಾಂಕಿಯಾಗಿರ್ತಾನೆ. ಸ್ಕೂಲ್ ಯಾಕೆ ಮಮ್ಮಿ ಬೇಡ ಅಂತೆಲ್ಲ ಅಳ್ತಾ ಇರ್ತಾನೆ. ಅದು ಬಿಟ್ಟರೆ ಅವನು ಸ್ಕೂಲಿಗೆ ರೆಡಿ ಎಲ್ಲ ಮಾಡಾದ್ಮೇಲೆ ಸುಮ್ಮನೆ ಬ್ಯಾಗ್ ಹಾಕ್ಕೊಂಡು ಆಮೇಲೆ ಲಂಚ್ ಬಾಕ್ಸ್ ತೊಗೊಂಡು ಹೋಗ್ತಾ ಇರ್ತಾನೆ. ಸೊ ಅದೊಂಥರ ಕ್ಯೂಟ್ ಅಂತ ಅನಿಸುತ್ತೆ. ಸೊ ಇವಾಗಲೇ ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿ ಆಗ್ತಿದ್ದಾನೆ ಅಂತ. ನನಗೆ ಇದೆಲ್ಲ ಮೂಮೆಂಟ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ, ತುಂಬ ಇಷ್ಟ ಆಗುತ್ತೆ. ಯಾವತ್ತೋ ಒಂದು ದಿನ ನಾವೇ ಕುತ್ಕೊಂಡು ಇದೆಲ್ಲ ನೋಡಿದಾಗ ನನ್ನ ಮಗ ಇಷ್ಟು ಬೇಗ ದೊಡ್ಡವನಾಗ್ಬಿಟ್ನಾ ಅಂತ ಕೂಡ ಅನಿಸುತ್ತೆ. ನಾನು ಇವಾಗಲೂ ಕೂಡ ಎಷ್ಟೋ ವಿಡಿಯೋಸ್ಗಳನ್ನ ನೋಡ್ತಾ ಇರ್ತೀನಿ, ಹಳೆಯ ವಿಡಿಯೋಸ್ಗಳನ್ನ. ಸೊ ಅದರೊಳಗೆ ಇನ್ನೂ ಪುಟಾಣಿ ಮಗು ಅಪ್ಪು ನೈನ್ ಮಂತ್ಸ್ ಬೇಬಿ ಇದ್ದಾಗ ನಾನು ಆ್ಯಕ್ಚುಲಾಗಿ ವ್ಲಾಗ್ ಅಂತ ಶುರು ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೂ ಎಷ್ಟೊಂದೆಲ್ಲ ವಿಡಿಯೋಸ್ನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಯೂಟ್ಯೂಬಲ್ಲಿ ಸೇವ್ ಆಗಿದೆ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಇದೆ.
ಯೂಟ್ಯೂಬ್ ವಿಡಿಯೋಸ್ ಮಾಡೋದ್ರಿಂದ ಅಡ್ವಾಂಟೇಜ್ ಕೂಡ ಇದೆ, ಹಾಗೆಯೇ ಡಿಸ್ಅಡ್ವಾಂಟೇಜ್ ಕೂಡ ಇದೆ ಅಂತ ಹೇಳ್ಬೋದು. ಡಿಸ್ಅಡ್ವಾಂಟೇಜ್ ಸ್ವಲ್ಪ ಪ್ರಮಾಣ ಮಾತ್ರ, ಅಡ್ವಾಂಟೇಜ್ ಮಾತ್ರ ತುಂಬ ಇದೆ ಅಂತ ಹೇಳ್ಬೋದು. ಯಾಕಂದರೆ ಮೇನಾಗಿ ನಮ್ಮನ್ನ ತುಂಬ ಜನ ರೆಕಗ್ನೈಸ್ ಮಾಡ್ತಾರೆ, ಹಾಗೆಯೇ ಅರ್ನಿಂಗ್ ಸೋರ್ಸ್ ಅಂತ ಕೂಡ ಹೇಳ್ಬೋದು ಯೂಟ್ಯೂಬು. ಸೊ ಒಂದ್ಸಲಿ ಕ್ಲಿಕ್ ಆಯಿತು ಅಂತಂದರೆ ಅದರಿಂದ ತುಂಬಾ ಚೆನ್ನಾಗಿ ಅರ್ನ್ ಮಾಡ್ಬೋದು. ಬಟ್ ಕ್ಲಿಕ್ ಆಗೋದಕ್ಕೆ ತುಂಬ ಕಷ್ಟಪಡಬೇಕಾಗತ್ತೆ. ಕೆಲವೊಂದು ಟೈಮಲ್ಲಿ ಇದರಿಂದ ಕೂಡ ಬೇಜಾರಾಗುತ್ತೆ, ಇದೊಂಥರ ಡಿಸ್ಅಡ್ವಾಂಟೇಜ್ ಅಂತ ಕೂಡ ಹೇಳ್ಬೋದು. ಅಯ್ಯೋ ನಮ್ಮ ವಿಡಿಯೋಸ್ ರನ್ ಆಗ್ತಾಯಿಲ್ವಲ್ಲ, ಯಾಕೆ ವ್ಯೂಸ್ ಬರ್ತಾ ಇಲ್ವಲ್ಲ, ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಬೇಜಾರು ಮಾಡ್ಕೊಳ್ಳೋದು ಇನ್ನೂ ಸ್ವಲ್ಪ ಜಾಸ್ತಿ ಅಂತಲೇ ಹೇಳ್ಬೋದು. ನಾನೇ ಒಬ್ಬಳೇ ಅಂತ ಅಲ್ಲ, ತುಂಬ ಜನ ಯೂಟ್ಯೂಬರ್ಸ್ ಇವಾಗ್ಲೂ ಕೂಡ ತುಂಬ ಕಷ್ಟಪಡ್ತಾ ಇದ್ದಾರೆ. ಈಗಲೂ ಕೂಡ ಅವ್ರಿಗೆ ಮಾನಿಟೈಸೇಷನ್ ಆನ್ ಆಗಿರಲ್ಲ, ಒಂದು ವರ್ಷ ಎರಡು ವರ್ಷ ತನಕನೂ ವಿಡಿಯೋಸ್ ಮಾಡ್ತಾ ಇರ್ತಾರೆ, ಆದರೆ ಅದರಿಂದ ಏನೂ ಇನ್ಕಮ್ ಬರ್ತಾರಲ್ಲ. ತುಂಬ ಜನ ನಾನು ನೋಡಿದ್ದೀನಿ. ಸೊ ಯೂಟ್ಯೂಬ್ ಅನ್ನೋದು ನಿಜವಾಗ್ಲೂ ಒಂದು ಸಲ ಕೈ ಹಿಡಿದ್ರೆ ತುಂಬಾ ಚೆನ್ನಾಗಿ ರನ್ ಆಗುತ್ತೆ, ಕ್ಲಿಕ್ ಆಗುತ್ತೆ ಅಂತ ಹೇಳ್ಬೋದು. But if in case click ಆಗಲಿಲ್ಲ, ಅದಕ್ಕಿಂತ ಒಂದು ದೊಡ್ಡ ಬೇಜಾರು ಇನ್ಯಾವುದ್ರಲ್ಲೂ ಇಲ್ಲ ಅಂತ ಹೇಳ್ಬೋದು. Because ನಾವು ತುಂಬ ಕಷ್ಟಪಟ್ಟು ಏನೋ ವಿಡಿಯೋಸ್ ಮಾಡ್ತಾ ಇರ್ತೀವಿ, ಬಟ್ ಯಾಕೆ ಅದು ಜನಗಳಿಗೆ ರೀಚ್ ಆಗ್ತಾಯಿಲ್ಲ ಅಂತ ಕೂಡ ಬೇಜಾರಾಗುತ್ತೆ. ಸೊ ನಾನು ಕೂಡ ತುಂಬ ಸರಿ ಅಂದ್ಕೊಂಡಿದ್ದೀನಿ ಈ ಒಂದು ವಿಷಯಕ್ಕೆ ಬೇಜಾರು ಮಾಡ್ಕೊಂಡಿರೋದು ಕೂಡ ಇದೆ, ಅತ್ತಿದ್ದು ಕೂಡ ಇದೆ ಅಂತಲೇ ಹೇಳ್ಬೋದು. ದೇವರು ಎಲ್ಲದರಲ್ಲೂ ಋಣ ಇಟ್ಟಿರಲ್ಲ ಅಲ್ವಾ, ಸೊ ಆ ರೀತಿ ನನಗೆ ನಾನೇ ಸಮಾಧಾನ ಮಾಡ್ಕೊತಾ ಇರ್ತೀನಿ. ಸೊ ಎಲ್ಲ ವಿಷಯದಲ್ಲೂ ದೇವ್ರು ನಮ್ಗೆ ಕೊಡಬೇಕು ಅಂತ ಅಂದ್ಕೊಂಡ್ರೆ ಹೆಂಗಾಗುತ್ತೆ? ದೇವ್ರು ಕೊಟ್ಟಿದ್ರಲ್ಲಿ ನಾವು ಖುಷಿಯಾಗಿ ಸಂತೋಷವಾಗಿ ಇದ್ದರೆ ಸಾಕು. ಬಟ್ ಕೆಲವೊಂದು ಸರಿ ನಮ್ಮ ಸುತ್ತಮುತ್ತ ಇರೋರೇ ತುಂಬ ನಮ್ಮನ್ನ ಡಿಗ್ರೇಡ್ ಮಾಡಿಬಿಡ್ತಾರೆ ಅಂತ ಹೇಳ್ಬೋದು ಈ ಒಂದು ವಿಚಾರಕ್ಕೆ. ಯಾಕೆ ಎಲ್ಲ ವಿಷಯನ ಶೇರ್ ಮಾಡ್ಕೊಳ್ಬೇಕು, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇರ್ಬೋದಲ್ವಾ, ಯಾಕೆ ಸುಮ್ಮನೆ ಯೂಟ್ಯೂಬ್ ಮಾಡಬೇಕು, ಆ ಥರ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ವ್ಲಾಗಿಂಗ್ ಅನ್ನೋದು ಕೂಡ ಒಂದು ಥರ ಜಾಬ್ ಅಂತಲೇ ಹೇಳ್ಬೋದು. Because ನಾವು ಯೂಟ್ಯೂಬಲ್ಲಿ ವಿಡಿಯೋಸ್ ಹಾಕಿದ್ರೆ ಮಾತ್ರನೇ ನಮಗೆ ಒಂದು ನಾಲ್ಕು ಕಾಸು ಸಂಪಾದನೆ ಆಗೋದು. ಹಾಕಲಿಲ್ಲ ಅಂತಂದರೆ ಅದರಿಂದ ಏನು ಕೂಡ ಅರ್ನಿಂಗ್ಸೇ ಇಲ್ಲ. ಇದು ತುಂಬ ತುಂಬ ಜನಕ್ಕೆ ಈ ಒಂದು ವಿಚಾರ ಕೂಡ ಗೊತ್ತೇ ಇರೋದಿಲ್ಲ. ಸೊ ಅವ್ರಿಗೇನಪ್ಪ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ದುಡಿತಾ ಇದ್ದಾರೆ, ಯೂಟ್ಯೂಬಿಂದ ಬರುತ್ತೆ ತಗೋ ಅಂತೆಲ್ಲ ಅನ್ಕೊತಾ ಇರ್ತಾರೆ. ಬಟ್ ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಲಿಲ್ಲ ಅಂತ ಅಂದರೆ ರೆವಿನ್ಯೂ ಕೂಡ ಡೌನ್ ಆಗಿಬಿಡುತ್ತೆ. ಅವಾಗಂತೂ ಆಗೋ ಬೇಜಾರು ಇನ್ಯಾವುದ್ರಲ್ಲೂ ಆಗಲ್ಲ ಅಂತಲೇ ಹೇಳ್ಬೋದು. <laughs> ನಿಜವಾಗ್ಲೂ ನಾನು ಒಬ್ಬಳೇ ಅಲ್ಲ, ತುಂಬ ಜನ ಯೂಟ್ಯೂಬರ್ಸ್ ಇದೇ ರೀತಿಯಾಗೇ ಅನ್ಕೊತಾ ಇರ್ತಾರೆ. ತುಂಬ ಜನ ಇವತ್ತಿಗೂ ಕೂಡ ಮಾನಿಟೈಸೇಷನ್ ಆನ್ ಆಗ್ತಾಯಿಲ್ವಲ್ಲ, ನಾವು ಯಾವ ರೀತಿ ವಿಡಿಯೋಸ್ ಹಾಕೋದು, ಏನು ಥರ ವಿಡಿಯೋ ಹಾಕಿದ್ರೆ ಚೆನ್ನಾಗಿ ರನ್ ಆಗುತ್ತೆ ಅಂತ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಸೊ ನನ್ನ ಒಂದು ಪ್ರಕಾರ ಜಾಸ್ತಿ ಹೌಸ್ ವೈಫೇನೆ ಯೂಟ್ಯೂಬ್ ಮಾಡೋದು ಅಂತ ಹೇಳ್ಬೋದು. ಏನೋ ಮನೆಯಲ್ಲಿ ಕುತ್ಕೊಂಡು ಅವ್ರಿಗೆ ಗೊತ್ತಿರೋ ಅಂತಹ ವಿಚಾರಗಳನ್ನ ತಿಳಿಸೋದು ಆಗಿರ್ಬೋದು ಜನಗಳಿಗೆ, ಅಥವಾ ಅವ್ರ ಟೈಮ್ ಪಾಸಿಗಾಗಿರ್ಬೋದು, ಅಥವಾ ಪ್ಯಾಷನ್ಗಾಗಿರ್ಬೋದು, ಯೂಟ್ಯೂಬ್ ವಿಡಿಯೋಸ್ನ ಮಾಡ್ತಾ ಇರ್ತಾರೆ. ಅದರಲ್ಲಿ ನಾನು ಕೂಡ ಒಬ್ಬಳು ಅಂತಲೇ ಹೇಳ್ಬೋದು. ಹಾಗೆಯೇ ಅದರಲ್ಲಿ ಕಷ್ಟಪಟ್ಟು ದುಡ್ದಿರೋ ಅಂತಹ ದುಡ್ಡನ್ನ ನಾನು ಇವತ್ತಿಗೂ ಒಂದು ರೂಪಾಯಿ ಏನೂ ವೇಸ್ಟ್ ಮಾಡಲ್ಲ, ತುಂಬ ಚೆನ್ನಾಗಿ ಕೂಡಿಡ್ತೀನಿ ಅಂತಲೇ ಹೇಳ್ಬೋದು. ಸೊ ಅದರಿಂದ ನಾನು ತುಂಬ ಥಿಂಗ್ಸ್ನ ತೊಗೊಂಡಿದ್ದೀನಿ. ಅಂದರೆ ಯೂಸ್ ಆಗೋವಂತಹ ಥಿಂಗ್ಸ್ನ, ಚಿನ್ನ ಆಗಿರ್ಬೋದು ಅಥವಾ ಬೆಳ್ಳಿ ಆಗಿರ್ಬೋದು, ಈ ರೀತಿಯಾಗಿ ನಾನು ಜಾಸ್ತಿ ಇನ್ವೆಸ್ಟ್ ಮಾಡಿರೋದೇ ಇದರಲ್ಲಿ ಅಂತ ಹೇಳ್ಬೋದು. ಇದನ್ನು ಹೇಳ್ಕೊಳ್ಳೋಕ್ಕೆ ನಂಗೆ ತುಂಬ ಖುಷಿಯಾಗುತ್ತೆ. ಸೊ ವಿಚಾರಗಳು ನೋಡ್ಬೋದು, ಎಲ್ಲಿಂದ ಎಲ್ಲಿಗೋ ಹೊರ್ಟೋಯ್ತು. ಬಟ್ ನನ್ನ ಮನಸ್ಸಲ್ಲಿ ಏನಿತ್ತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಯಾವುದೇ ಯೂಟ್ಯೂಬರ್ಸ್ಗಾಗಿರ್ಬೋದು ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಅಂತ ಹೇಳ್ಬೋದು. ನಾನು ಹೇಳಿರೋದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ನನ್ನ ಮನಸ್ಸಲ್ಲಿ ಏನಿತ್ತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Coming back to the vlog, ನಾನು ಮನೆ ಕಸ ಎಲ್ಲ ಗುಡಿಸ್ಕೊಂಡು ಬಂದಿದ್ದಾಯಿತು. ಹಾಗೆಯೇ ಈಗ ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ದೀನಿ. ನನ್ನ ಸಿಂಪಲ್ ಸ್ಕಿನ್ ಕೇರ್ ರೂಟೀನ ನಾನು ಫಾಲೋ ಮಾಡ್ತೀನಿ. ನಾನು ಡೈಲಿ ಮಾಯಿಶ್ಚರೈಸರ್ ಯೂಸ್ ಮಾಡೋದು ಬಂದುಬಿಟ್ಟು ನಿವಿಯಾ ಮಾಯಿಶ್ಚರೈಸರ್ನ, ಹಾಗೆಯೇ ಹಿಮಾಲಯ ಬೇಬಿ ಪೌಡರ್ನ ಯೂಸ್ ಮಾಡ್ತೀನಿ. ಅಂದರೆ ಬಿಲ್ಡಿಂಗ್ ಹತ್ರ ಹೋದಾಗ ತುಂಬ ಆಯ್ಲಿ ಆಯ್ಲಿ ಅಂತ ಅನಿಸ್ತಾ ಇರುತ್ತೆ ನನ್ನ ಫೇಸ್, ಹಾಗಾಗಿ ಸ್ವಲ್ಪ ಪೌಡರ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ದಿನದಿಂದ ಇದು ಒಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಆಯಿಲ್ ಕಡಿಮೆ ಆಗುತ್ತೆ ಫೇಸಲ್ಲಿ ಅನ್ನೋದಕ್ಕೋಸ್ಕರ. ಹಾಗೆಯೇ ಸಿಂಪಲ್ಲಾಗಿ ಒಂದು ಬೊಟ್ಟನ್ನು ಇಟ್ಕೊಂಡು ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ಕೊಳ್ತೀನಿ. ನನ್ನ ಮುಖಕ್ಕೆ ಯಾವ ರೇಂಜಿಗೆ ಲಿಪ್ಸ್ಟಿಕ್ ಸೆಟ್ ಆಗಿಬಿಟ್ಟಿದೆ ಅಂತ ಅಂದರೆ, ಒಂದಿನ ಏನಾದರೂ ನಾನು ಲಿಪ್ಸ್ಟಿಕ್ ಯೂಸ್ ಮಾಡಿಲ್ಲ ಅಂತ ಅಂದರೆ ಏನೋ ಅವತ್ತಿನ ದಿನ ಮುಖ ಎಲ್ಲ ಡಲ್ ಅಂತ ಕಾಣಿಸ್ತಾ ಇರುತ್ತೆ, ಒಂಥರ ಪೇಷಂಟ್ ಥರ ಕಾಣಿಸ್ತಾ ಇರ್ತೀನಿ. ಸೊ ಹಾಗಾಗಿ ನಾನು ರೆಗ್ಯುಲರ್ ಬೇಸಿಸ್ ಮೇಲೇ ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊಳ್ತೀನಿ. ಅದೊಂಥರ ನನಗೆ ಅಡ್ಜಸ್ಟ್ ಕೂಡ ಆಗಿಬಿಟ್ಟಿದೆ ನನ್ನ ಫೇಸಿಗೆ ಅಂತಲೇ ಹೇಳ್ಬೋದು. ಸೊ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ದೇವ್ರ ಪೂಜೆ ಮಾಡಿ ಅದಾದಮೇಲೆ ಬಿಲ್ಡಿಂಗ್ ಹತ್ರ ಹೋಗಬೇಕು. ಅದಕ್ಕೂ ಮುಂಚೆ ನಾನು ಅಮ್ಮನ ಮನೆ ಹತ್ರ ಹೋಗಬೇಕು. ನಮ್ಮಮ್ಮ ಏನೋ ಪಾರ್ಸೆಲ್ ರಿಸೀವ್ ಆಗಿದೆ ಬಂದು ತಗೋ ಅಂತ ಹೇಳ್ತಾಯಿದ್ರು. ಹಿಂದಿನ ದಿನವೇ ಆ್ಯಕ್ಚುಲಾಗಿ ಅದು ರಿಸೀವ್ ಆಗಿತ್ತು, ನಾನು ಕಲೆಕ್ಟ್ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಹೋಗಿ ಅದೇನು ನೋಡೋಕೆ ನೋಡಿಕೊಂಡು ಹಾಗೆ ತೊಗೊಂಬರೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಅವತ್ತಿನ ದಿನ ಪೂಜೆ ಮಾಡಿ ಆಮೇಲೆ ಬಿಲ್ಡಿಂಗ್ ಹತ್ರ ಹೋದೆ, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಿರಲಿಲ್ಲ. ಆಮೇಲೆ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಒಂದು ಪಾರ್ಸೆಲ್ ರಿಸೀವ್ ಆಗಿತ್ತು ಅಂತ ಅಂದ್ಬಿಟ್ಟು ನಮ್ಮಮ್ಮ ಕೊಟ್ಟರು. ಸರಿ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು ಓಪನ್ ಮಾಡ್ತಾಯಿದ್ದೆ. ನಮ್ಮ ಅಜ್ಜಿ ಸ್ಲಿಂಗ್ ಬ್ಯಾಗ್ ಬೇಕಾಗಿತ್ತು, ಆರ್ಡ್ರ್ ಮಾಡಿಕೊಡು ಅಂತ ಹೇಳಿದರು. ಸೊ ಹಾಗಾಗಿ ಅವ್ರಿಗೆ ಅಂತ ಅಂದ್ಬಿಟ್ಟು ನಾನು ಆರ್ಡರ್ ಮಾಡಿದ್ದೀನಿ. ಸೊ ಇದು ಬಂದ್ಬಿಟ್ಟು one ninety nine rupees pack of three ಬರುತ್ತೆ ಕಾಂಬೋ ಪ್ಯಾಕಲ್ಲಿ. ಅವರು ಪಾರ್ಕಿಗೆಲ್ಲ ಹೋಗ್ತಿರ್ತಾರಲ್ಲ ವಾಕಿಂಗಿಗೆ, ಮೊಬೈಲೆಲ್ಲ ಇಟ್ಕೊಂಡು ಹೋಗೋದಕ್ಕೆ ಆಗುತ್ತೆ. ಸಿಂಪಲ್ ಆಗಿರೋದನ್ನ ನೋಡಿಬಿಟ್ಟು ಆರ್ಡರ್ ಮಾಡು ಅಂತ ಹೇಳಿದರು. ಹಾಗಾಗಿ ನಾನು ಇದು ನೋಡ್ತಾ ಇದ್ದಾಗ ಕಾಂಬೋ ಪ್ಯಾಕ್ ಇತ್ತಲ್ವ, pack of three one ninety ನೈನ್ಗೆ ಅಂತ, ಹಾಗಾಗಿ ಆರ್ಡರ್ ಮಾಡಿದ್ದೆ. ಬ್ಲ್ಯಾಕ್, ವೈಟ್ ಹಾಗೆಯೇ ಯೆಲ್ಲೋ ಕಲರಲ್ಲಿ ಬರುತ್ತೆ. ನಾನು ಒನ್ ನೈಂಟಿ ನೈನ್ ರುಪೀಸ್ಗೆ ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ, ಬಟ್ ವರ್ತಿದೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ. ನಾವು ಇಲ್ಲೇ ಎಲ್ಲಾದರೂ ಸಿಂಪಲಾಗಿ ಹೋಗಬೇಕು ಅಂತೆಲ್ಲ ಅಂದಾಗ ನಾವು ಯೂಸ್ ಮಾಡ್ಕೊಳ್ಬೋದು. ಅದರಲ್ಲಿ ನಮ್ಮ ಅಜ್ಜಿಗೇನು ಅಂತ ಅಂದರೆ ಒಂದು ಮೊಬೈಲ್ ಇಟ್ಕೊಂಡು ಹೋಗೋದಕ್ಕೆ ನನಗೆ ಮೇಯ್ನಾಗಿ ಬೇಕಾಗಿರೋದು ಅಂತ ಹೇಳ್ತಾಯಿದ್ರು. ಅವ್ರು ಯೂಶ್ವಲಾಗಿ ಏನು ಮಾಡ್ತಾರೆ ಅಂತಂದರೆ ಚಿಕ್ಕ ಚಿಕ್ಕ ಪರ್ಸೆಲ್ಲ ತೊಗೊಂಡು ಹೋದರೆ ಕೈಯಲ್ಲಿ ಇಟ್ಕೊಂಡು ಅಲ್ಲಲ್ಲೇ ಬಿಟ್ಬಿಟ್ಟು ಬಂದುಬಿಡ್ತಾರೆ. ಇದಾದರೆ ಅಟ್ಲೀಸ್ಟು ಸ್ಲಿಂಗ್ ಬ್ಯಾಗ್ ಅಲ್ವಾ, ಅವರು ವೇರ್ ಮಾಡೋದಕ್ಕೆ ಕೂಡ ಕಂಫರ್ಟಬಲ್ ಆಗಿರುತ್ತೆ. ಆಮೇಲೆ ತ್ರೀ ಆಪ್ಷನ್ಸ್ ಇದೆ, ಕಲರ್ ಆಪ್ಷನ್ಸು, ಅವ್ರು ಯಾವುದನ್ನು ಬೇಕಾದರೂ ಚೂಸ್ ಮಾಡಿ ತೊಗೊಂಡು ಹೋಗ್ಬೋದು ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ನೋಡಿ ಆರ್ಡರ್ ಮಾಡಿದೆ. ಅವ್ರಿಗೂ ಫೋಟೋ ಕಳಿಸಿದ್ದೆ, ನಾನು ಈ ರೀತಿಯಾಗಿ ಆರ್ಡರ್ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ಸರಿ ನೋಡು, ಬಂದಮೇಲೆ ಚೆನ್ನಾಗಿತ್ತು ಅಂತಂದರೆ ಇಟ್ಕೊಳ್ಳೋಣ, ಇಲ್ಲಾಂದರೆ ರಿಟರ್ನ್ ಮಾಡೋಣ ಅಂತ. ನನಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಬ್ಯಾಗಿಗಿಂತ ಈ ಒಂದು ಯೆಲ್ಲೋ ಬ್ಯಾಗ್ ತುಂಬಾ ಇಷ್ಟ ಆಯಿತು. ಯಾಕೆ ಅಂತ ಅಂದರೆ ಅದೇನೋ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಾಗೆಯೇ ಡಿಸೈನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ಸೊ ಅದೇ ಹೇಳ್ತಾ ಇದ್ದೆ, ನಮ್ಮ ಅಜ್ಜಿ ಏನಾರು ಇದನ್ನು ತೊಗೊಳ್ಳಿಲ್ಲ ಅಂತಂದರೆ ಇದನ್ನು ನಾನೇ ತೊಗೊಂಬಿಡ್ತೀನಿ ಅಂತ ನಮ್ಮ ಮಮ್ಮಿ ಹತ್ರ ಹೇಳ್ತಾ ಇದ್ದೆ. ಅಂದರೆ ಸುಮ್ಮನೆ ಸಿಂಪಲಾಗಿ ಇಲ್ಲೆಲ್ಲಾದರೂ ಹೋಗುವಾಗ ಯೂಸ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನಮ್ಮ ಮನೇಲಿ ಯೂಶ್ವಲಾಗಿ ಈ ರೀತಿಯಾಗಿ ಯೆಲ್ಲೋ ಕಲರ್ ಬ್ಯಾಗೆಲ್ಲ ಇಷ್ಟಪಡಲ್ಲ. ನನಗೇನೋ ಕ್ವಾಲಿಟಿ ತುಂಬ ಇಷ್ಟ ಆಗಿ ನಾನು ಅದೇ ಅನ್ಕೊತಾ ಇದ್ದೆ. If in case ಅಮ್ಮ ಏನಾದ್ರು ಬೇಡ ಅಂತಂದರೆ ನಾನು ಯೂಸ್ ಮಾಡ್ಕೊತೀನಿ ಅಂತ. ಸೊ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒನ್ ನೈಂಟಿ ನೈನ್ ರುಪೀಸ್ಗೆ ನಿಜ ವರ್ತಿದೆ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಸೊ ಮೀಶೋನಲ್ಲಿ ನಾನು ತೊಗೊಂಡಿದ್ದು ಇದನ್ನು. ಲಿಂಕ್ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಲಿಂಕ್ನ ಕೊಡ್ತೀನಿ. ಇನ್ನು ನಮ್ಮ ಅಜ್ಜಿ ಬಂದಾಗ ಬ್ಯಾಗ್ನ ತೊಗೊಂಡೋಗೋದು, ಅಲ್ಲಿವರೆಗೂ ನಮ್ಮ ಅಮ್ಮನ ಮನೆಯಲ್ಲೇ ಇರುತ್ತೆ. ನಮ್ಮ ಅಜ್ಜಿಗೆ ಕೂಡ ಫೋಟೋ ತೆಗೆದು ಕಳಿಸಿದೆ, ಈ ರೀತಿಯಾಗಿ ರಿಸೀವ್ ಆಗಿದೆ ನೋಡಿ ಚೆನ್ನಾಗಿದೆಯಾ ಅಂತೆಲ್ಲ ಅಂದ್ಬಿಟ್ಟು. ಸೊ ಅವರು ಕೂಡ ಇಷ್ಟಪಟ್ಟರು. ಸೊ ಈ ರೀತಿ ಇದೆ. ಮೀಶೋನಲ್ಲಂತೂ ತುಂಬ ಕಲೆಕ್ಷನ್ಸ್ ಇರುತ್ತೆ. ನಾನು ಯೂಶ್ವಲಾಗಿ ಮೀಶೋನಲ್ಲಿ ಯಾವಾಗಲೂ ಶಾಪಿಂಗ್ ಮಾಡ್ತಾ ಇರ್ತೀನಿ. ನಾನು ಶಾಪಿಂಗ್ ಮಾಡಿ ಮಾಡೇನೆ ನಮ್ಮ ಅಪ್ಪನ ಕೈಲಿ ಉಗಿಸ್ಕೊತಾ ಇರ್ತೀನಿ ಅಂತಲೂ ಕೂಡ ಹೇಳ್ಬೋದು. ಇವಾಗ ಪಪ್ಪಂಗೆ ರಿಟೈರ್ಮೆಂಟ್ ಆಗಿರೋದ್ರಿಂದ ಮನೇಲಿ ಇರ್ತಾರಲ್ವ, ಏನಾದ್ರು ಆರ್ಡರ್ ರಿಸೀವ್ ಆದರೆ ಬಂದ್ಬಿಟ್ಟು ನಮ್ಮ ಅಪ್ಪನ ಕೈಲೇ ಕೊಟ್ಬಿಟ್ಟು ಹೋಗ್ತಾರೆ. ಸೊ ಡೆಲಿವರ್ ಬಾಯ್. ಸೊ ಹಾಗಾಗಿ ಅದೇ ಅಂದ್ಕೊಳ್ತಾ ಇರ್ತೀನಿ, ನಮ್ಮ ಅಮ್ಮನ ಕೈಲಾದರೂ ಕೊಟ್ಟರೆ ನಮ್ಮಮ್ಮ ಸೈಲೆಂಟಾಗಿ ಎತ್ತಿಟ್ಟಿರ್ತಾರೆ, ನಮ್ಮ ಅಪ್ಪನ ಕೈಲೇ ಬಂದು ಬಂದು ಕೊಟ್ಟೋಗ್ತಾರಲ್ಲಪ್ಪ ಅಂತ ಅನ್ಕೊತಾ ಇರ್ತೀನಿ. ಸೊ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಪ್ರಾಡಕ್ಟ್ಸ್ ಇಷ್ಟ ಆದರೆ ಇಟ್ಕೊಳ್ತೀನಿ, ಕೆಲವೊಂದು ಇಷ್ಟ ಆಗಲಿಲ್ಲ ಅಂದರೆ ರಿಟರ್ನ್ ಮಾಡ್ತೀನಿ. ಈ ಥರ ತುಂಬ ಸರಿ ಆಗಿದೆ ಅಂತಲೇ ಹೇಳ್ಬೋದು. ಬಿಲ್ಡಿಂಗ್ ಹತ್ರ ಬಂದಿದ್ನಲ್ಲ, ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅಲ್ಲಿ ಏನು ಕೆಲಸ ಆಗ್ತಾಯಿದೆ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಈ ಕಡೆ ಪ್ಲಾಸ್ಟ್ರಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದು ಟೂ ವೀಕ್ಸ್ ಆಗ್ಬೋದು ಈ ಕಡೆ ಕಂಪ್ಲೀಟ್ ಆಗೋದಕ್ಕೆ. ಇಬ್ಬರು ಗಾರೆಯವ್ರು ಬಂದಿದ್ದರು, ಇಬ್ಬರು ಹೆಲ್ಪರ್ ಬಂದಿದ್ದರು. ಸೊ ಈ ರೀತಿಯಾಗಿ ಬಂದಾಗ ಒಂದು ಎರಡು ವಾರ ಅಂತೂ ಆಗೇ ಆಗುತ್ತೆ. ಸ್ವಲ್ಪ ಜಾಸ್ತಿ ಜನ ಬಂದಾಗ ಬೇಗ ಬೇಗನೆ ಕೆಲಸ ಆಗೋಗ್ಬಿಡುತ್ತೆ. ಬಟ್ ಮೇಸ್ತ್ರಿ ಅವರಿಗೆ ಬೇರೆ ಕಡೆ ಕೂಡ ಕೆಲಸ ಒಪ್ಕೊಂಡಿರೋದ್ರಿಂದ ಶಿಫ್ಟ್ ವೈಸ್ ಕೆಲಸಗಳನ್ನ ಮಾಡಿಸ್ತಾ ಇದ್ದಾರೆ.
ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.